ಸ್ನೇಹಿತರೆ, ನಾನು ನಿಮ್ಗೆ ಇಲ್ಲೊಂದು ಬುಟ್ಟಿ ಮಾರೋರ ಒಂದು ಅಂಗಡಿ ಬಗ್ಗೆ ನಿಮಗೆ ಒಂದು ವಿಡಿಯೋ ಹಾಕಿದ್ದೆ. ಅಂದ್ರೆ ಏಡಿ ಕೂಣಿಗಳು, ಈ ಥರ ಬಿದಿರು ಮಾಡಿರೋಂಥ ಬುಟ್ಟಿಗಳು, ಈ ಥರ ತುಂಬ ಅಲಂಕಾರಿಕ ವಸ್ತುಗಳು, ಈ ಥರ ತುಂಬ ಮಾಡಿ ಇಟ್ಕೊಂಡಿರ್ತಿರೋ ಅಂತ. ಇತ್ತೀಚೆಗೆ ಸ್ವಲ್ಪ ರೇಟ್ ಏನೋ ಒಬ್ಬೊಬ್ಬರಿಗೆ ಒಂದೊಂದು ಹಾಕ್ತಾರೆ ಅಂಥೇಳಿ ಯಾರೋ ಹೇಳಿದರು. ಹಾಗಾಗಿ ಅವ್ರನ್ನೇ ಕೇಳೋಣ, ಏನು ಎತ್ತ, ಯಾವ ಥರ ಅವರು ಆ ಥರ ಮಾಡ್ತಾರ ಏನು ಅಂಥೇಳಿ. ಯಾಕಂದರೆ ನಾವು ನಾನು ಯಾವತ್ತೇ ಸ್ಟೋರಿ ಮಾಡಿದ್ರು, ಯಾವುದೇ ಸ್ಟೋರಿ ಮಾಡಿದ್ರು ಕೂಡ ಅದನ್ನ ನಾನು ಅಟ್ಲೀಸ್ಟ್ ಸುಳ್ಳು ಹೇಳದೇ ಇರೋಂಗೆ, ಆಮೇಲೆ ಕ್ರೆಡಿಬಲ್ ಇಲ್ಲದೇ ಇರುವಂಥ ಸ್ಟೋರಿಗಳನ್ನು ಯಾವುದೂ ಮಾಡಲ್ಲ. ಆ ಕಾರಣದಿಂದನೇ ನಾನು ಯಾವುದೇ ಜಾಹೀರಾತುಗಳನ್ನು ಕೂಡ ನಾನು ಇದರಲ್ಲಿ ಪೋಸ್ಟ್ ಮಾಡ್ತಾ ಇಲ್ಲ. ನೋಡೋಣ, ಅವ್ರನ್ನ ಕೇಳೋಣ ಯಾಕೆ ಈ ಥರ ರೇಟ್ ಜಾಸ್ತಿ ಹೆಚ್ಚು ಕಡಿಮೆ ಆಗುತ್ತೆ, ಏನೆಲ್ಲ ಇದೆ ಬುಟ್ಟಿನ ಅಂತ ಕೇಳೋಣ. ಎಷ್ಟು ಬುಟ್ಟಿ ರೇಟಿಗೆ ಮಾರ್ತೀರಾ ಅಂತಲೂ ಕೇಳ್ಬೇಡ, ಆಯಿತಾ? ಬನ್ನಿ.
ಕುಣಿಲ್ಲ ಕಡೆ ಖಾಲಿ ಆಗಪ್ಪ.
ಖಾಲಿ ಅದ ಭಾಳ ಹೋಗ್ತಾವ. ಹಾಂ, ತುಂಬ ಜನ ನೋಡಿದ್ರು ವಿಡಿಯೋ.
ಹಾಂ, ಭಾರಿ ಜನ ನೋಡ್ಯಾರ.
ಹೌದೌದು.
ಹಾಂ, ಈಗ ಸದ್ಯ ಇಲ್ಲ, ಈಗ ಬುಟ್ಟಿ ಮಾಡ್ತೀನಲ್ಲ,
ಏಡಿ ಕೂಣಿ ಈಗ ಸದ್ಯಕ್ಕಿಲ್ಲ. ಹ್ಞೂ, ಬುಟ್ಟಿ ಮಾಡ್ತಿದ್ದೀರಾ. ಏನೇನಿದೆ ಈಗ?
ಏನಿಲ್ಲ ಅವೇ ಇರೋದು.
ಬುಟ್ಟಿ ಅಷ್ಟೇ ಇದೆಯಾ?
ಹ್ಞೂ, ಬುಟ್ಟಿ ಅಷ್ಟೇ ಇರೋದು.
ಹಾಂ,
ಹ್ಞೂ, ಇದು ನಾನ್ನೂರು ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು.
ಅದು ನಾನ್ನೂರು ರೂಪಾಯಿ ಬುಟ್ಟಿನಾ?
ಹ್ಞೂ ಹ್ಞೂ
ಹಾಂ, ಸಿಬ್ಲಕ್ಕೆ?
ಚಿಬ್ಲಕ್ಕ ಅರವತ್ತು.
ಹಾಂ, ಓಕೆ. ಅವೆಲ್ಲ ಈ ಹಳ್ಳಿಯರೇ ತಗೋತಾವ, ಜಾಸ್ತಿ ಹೋಗ್ತಾರಂತ.
ಹ್ಞೂ, ಆರಾಮ.
ಹ್ಞೂ, ಹಂಗಾರೆ ಏಡಿ ಕೂಣಿ ಯಾವಾಗ ಬರೋದು ಮತ್ತೆ?
ಹೇಳಿ ಕುಣಿ ನಾಳೆ ನಾನು ಶುರು ಮಾಡಬೇಕು.
ಹೌದಾ?
ಹ್ಞೂ
ಮತ್ತೆ ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಇಲ್ಲ ಅಜ್ಜರು ಏನು ಮಾಡ್ತಾರೆ ಅಂದರೆ ಒಬ್ರಿಗೆ ಒಂದು ಒಂದು ಒಬ್ರಿಗೆ ಒಂದು ರೇಟ್ ಹಾಕ್ತಾರೆ, ನಮಗೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರು ಅಂದ್ರಪ್ಪ.
ಹಾಂ, ಇಲ್ಲಪ್ಪ, ಎಲ್ರಿ ನಾನ್ನೂರು ರೂಪಾಯಿ ಹೇಳ್ತೀನ, ನಾನ್ನೂರು ನಾನ್ನೂರೈವತ್ತು ಹೇಳ್ತೀನ, ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೊಡ್ತೀನಿ ಅಷ್ಟೇ.
ಹಾಂ ಹಾಂ, ಅಷ್ಟೇನಾ? ಆ ಎಂಟ್ನೂರು ರೂಪಾಯಿ ಏನೋ ಹಾಕುವ ಹೇಳಿದ್ರು ನಮಗೆ ಅಂತೇಳಿ, ಹೌದಾ?
ಅಲ್ಲ, ಅದು ಬೇರೆ ಕುಣಿ, ಅದು ಬೇರೆ.
ಅದು ಬೇರೆ ಕುಣಿನಾ?
ಅದು ಅಂಡೆ ಕುಣಿ ಅಂತ ಮಾಡ್ತೀವಿ. ಹತ್ತು ಮೀನು ಇಳಿ ಮೀನು ಕುಣಿ, ಹತ್ತು ಮೀನಿಗೆ ಇಳಿ ಮೀನಿಗೆ ಬರ್ತದೆ ಅದು.
ಹಾಂ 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 ಹಾಂ. ಅದು ಯಾವ ಮಾಡ್ತೀರದು?
ಅದು ಹೌದಾ, ಇನ್ನೊಂದು ನಾಲ್ಕೈದು ದಿವ್ಸದಾಗ ಮಾಡ್ತೀನಿ, ಎಲ್ಲ ರೆಡಿ ಮಾಡ್ತಾಯಿದ್ದೀನಾ.
ಹ್ಞೂ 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 ಹಾಂ, ಬರುತ್ತೆ ಹಂಗಾರೆ. ಈಗ ಮತ್ತೆ ಸೀಸನ್ ಅಲ್ಲ, ಈಗ ಮಾಡ್ಬೇಕೀಗ.
ಹ್ಞೂ, ಮಾಡಬೇಕು ಇನ್ನು.
ಹಾಂ, ಅದ್ಗುಣಿನೂ ಮಾಡ್ತೀರಲ್ವಾ? ಮೀನಿಂಗೆಲ್ಲ ಮಾಡ್ತೀರಲ್ವಾ ಅದು ಅಂಡೆ?
ಹಾಂ, ಎಲ್ಲದೂ ಮಾಡ್ತಾನೆ ರೀ, ಕಂಡ ತಟ್ಟಿ ಬುತ್ತಿ
ಹ್ಞೂ ಹ್ಞೂ
ಅದಕ್ಕೆ
ಹಾಂ, ಅದ್ಗುಣಿ ಅಂಡೆಗುಣಿದು.
ಅವು ಮಾಡ್ಬೇಕು. ಅಷ್ಟು ಮಾಡಿ ಒಂದು ಎರಡು ಮೂರು ಹಾಕು.
ಹಾಂ, ಹೌದಾ? ಹಾಂ, ಇದು ಅಡ್ಡಿಲ್ಲ, ಎರಡಿಗೆ ಹಾಕಿ ಹೋಗ್ಬೋದು. ಈಗ ಅಲ್ಲಿ ಹೋಗಿ ಡ್ಯೂಟಿ ಹೋಗ್ತೀವಿ ಬೇರೆ, ಯಾರು ಮತ್ತೆ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಕೆಮ್ಮು ಅಂತಂದ್ರೆ ಇಡೀ ಬಟ್ಟೆ.
ಹ್ಞೂ ಹಾಂ ಇದು ಬಟ್
ಹ್ಞೂ ಅದು ಅದೇ ಒಂದು ಅಂಡೆ ಗುಣಿ ಒಂದು ಮಾಡಿ.
ಹ್ಞೂ
ಹ್ಞೂ ಇಲ್ಲಿ ಯಾರು ಮಾಡಲ್ಲ ಮಟ್ಟ ಸ್ವಲ್ಪ.
ಹ್ಞೂ ಹ್ಞೂ ಅವೇ ಬಿಡಬಾರ್ದು ರೀ.
ಹ್ಞೂ ಮತ್ತೆ ಜನ ವಾಪಸ್ ಅದನ್ನೇ ಕೇಳ್ ಕೇಳ್ತಾರೆ ಕೇಳ್ತಾರೆ ಎಲ್ಲ. ನಾನು ಹೋಳ ಹಂಗಾರ.
ಹ್ಞೂ.
ಹ್ಞೂ.